ಹಿಂದಿನ ಭಾಗದಲ್ಲಿ ಆರೋಗ್ಯ ತುಂಬಾ ಹದಗೆಡಿಸ್ಕೊಂಡಿರೋ ಗಿರಿಜಾ ಇದ್ದಕ್ಕಿದ್ದಾಗೆ ಪ್ರಜ್ಞೆ ತಪ್ತಾಳೆ. ಅದೇ ತಕ್ಷಣ ಅವಳನ್ನ ಹಾಸ್ಪಿಟಲ್ಗೆ ಕೂಡ ಸೇರಿಸ್ತಾರೆ. ಹಾಗಾದ್ರೆ ಮುಂದೆ ಸ್ಟೋರಿ ಏನಾಗುತ್ತೆ? ಗಿರಿಜಾ ಎಲ್ರನ್ನೂ ಬಿಟ್ಟು ಹೊರಟೋಗ್ತಾಳ, ಕಾವ್ಯ ಚಾರುಣ್ಯನ್ ಬಂಡವಾಳನ ಬಯಲ್ ಮಾಡ್ತಾಳ ಅನ್ನೋದನ್ನ ಇವತ್ತಿನ ಎಪಿಸೋಡ್ನ ನೋಡೋಣ. ಅಯ್ಯೋ ದೇವ್ರೇ, ನನ್ನ ಸೊಸೆಗೆ ಅದ್ ಏನಾಯ್ತೋ ಏನೋ. ಅಯ್ಯೋ ಭಗವಂತ, ನೀನೇ ಕಾಪಾಡು. ನನ್ನ ಸೊಸೆನ ಆದಷ್ಟು ಬೇಗ ಹುಷಾರಾಗಿ ಮನೆಗೆ ಬರೋ ಹಾಗೆ ಮಾಡು. ಮನೆಯವರೆಲ್ಲರೂ ಗಿರಿಜಾ ಬೇಗ ಹುಷಾರಾಗ್ಲಿ ಅಂತ ಹಾಸ್ಪಿಟಲ್ ನಿಂತ್ಕೊಂಡು ಬೇಡ್ಕೊಳ್ತಾ ಇರ್ತಾರೆ. ಅಲ್ಲಿಗೆ ಕಾವ್ಯ ಕೂಡ ಬರ್ತಾಳೆ. ಇವಳ ಇವಳು ಯಾಕೆ ಇಲ್ಲಿಗೆ ಬಂದ್ಲು? ಏನಾದ್ರೂ ಆಗ್ಲಿ, ಒಳ್ಳೆ ಟೈಮಲ್ಲೇ ಬಂದಿದ್ದಾಳೆ. ಈ ಟೈಮನ್ನ ನಾನೇ ಚೆನ್ನಾಗಿ ಯೂಸ್ ಮಾಡ್ಕೋಬೇಕು. ಇವಾಗ ಎಲ್ರ ಮುಂದೆ ಇವಳನ್ನ ಇನ್ನೂ ಕೆಟ್ಟವಳನ್ನಾಗಿ ಮಾಡ್ಬೇಕು. ನೀನಾ ನೀನ್ ಯಾಕೆ ಬಂದೆ ಇಲ್ಲಿಗೆ? ನಿನ್ನಿಂದ ನಮ್ಮತ್ತೆ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ. ನಾನು ನಿನ್ನನ್ನ ಎಷ್ಟು ನಂಬ್ದೆ, ನಿನಗೆಷ್ಟು ಸಪೋರ್ಟ್ ಮಾಡ್ದೆ, ನೀನ್ ಪರವಾಗಿ ನಿಂತು ಮನೆಯವ್ರ ಹತ್ರ ಜಗಳ ಆಡ್ದೆ, ನಿನ್ನನ್ನ ನನ್ ಸ್ವಂತ ಮಗಳು ಅನ್ಕೊಂಡಿದ್ದೆ. ಆದ್ರೆ ನೀನು ನೀನು ಎಂತ ಕೆಲಸ ಮಾಡ್ಬಿಟ್ಟೆ. ಹೆತ್ತ ತಂದೆ ತಾಯಿ ಮರ್ಯಾದೆ ತೆಗ್ದು ಅವ್ರನ್ನ ಹೀಗ್ ಜೀವಂತವಾಗಿ ಸಾಯೋ ಹಾಗೆ ಮಾಡಿದ್ಯಲ್ಲೇ. ದಿನ ಕೊರ್ಗಿ ಕೊರ್ಗಿ ಅತ್ತೆ ಹಾಸ್ಪಿಟಲ್ ಸೇರ್ಕೊಂಡು ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ. ಇದಕ್ಕೆಲ್ಲ ನೀನೇ ಕಾರಣ ಕಣೆ. ನಾನ್ ನಿನ್ ಪರವಾಗಿ ನಿಂತು ತಪ್ಪು ಮಾಡ್ಬಿಟ್ಟೆ ಅನ್ನಿಸ್ತಿದೆ. ಏನು, ನನ್ನಿಂದ ನನ್ ತಾಯಿ ಹಾಸ್ಪಿಟಲ್ ಅಲ್ಲಿದ್ದಾರ? ನನ್ನಿಂದ ನಮ್ಮನೆ ಮರ್ಯಾದೆ ಹಾಳಾಗಿದ್ಯಾ? ಸಾಕ್ ಬಾಯ್ ಮುಚ್ಚಿ. ಅದಕ್ಕೆ ಇಷ್ಟೆಲ್ಲ ಆಗೋದಕ್ಕೆ ನೀವೇ ಕಾರಣ. ಇದೆಲ್ಲ ನಿಮ್ಮಿಂದಾನೇ ಆಗಿರೋದು, ನನಗ್ ತುಂಬಾ ಚೆನ್ನಾಗೇ ಗೊತ್ತು. ಏನು ನನ್ನಿಂದನ? ನೋಡಿದ್ರ, ಕೇಳಿಸ್ಕೊಂಡ್ರ ಎಲ್ರು? ನಾನು ಅವಳನ್ನ ಸ್ವಂತ ಮಗಳಿಗಿಂತನೂ ಹೆಚ್ಚಾಗಿ ನೋಡ್ಕೊಳ್ತಾ ಇದ್ದೆ. ಆದ್ರೆ ಇವಳು ನನ್ನಿಂದಾನೇ ಈ ಮನೆ ನೆಮ್ಮದಿ ಹಾಳಾಗಿದೆ ಅಂತ ನನ್ ಮೇಲೆ ಆಪಾದನೆ ಮಾಡ್ತಾ ಇದ್ದಾಳೆ. ಈ ಚಂದಕ್ಕೆ ನಾನು ಇವಳನ್ನ ನನ್ನ ಸ್ವಂತ ಮಗಳು ಅಂತ ಯೋಚನೆ ಮಾಡಿದ್ದು, ಬೆಳೆಸಿದ್ದು, ನೋಡ್ಕೊಂಡಿದ್ದು ಎಲ್ಲ ನಂದೇ ತಪ್ಪು. ನಾನು ಎಲ್ರು ನನ್ನೋರು ಅಂತ ಯೋಚನೆ ಮಾಡಿದ್ನಲ್ಲ, ಅದ್ ನಂದೇ ತಪ್ಪು.
ಚಾರು, ನೀನ್ ಯಾಕೆ ಯೋಚನೆ ಮಾಡ್ತೀಯಾ? ಯಾರಿಂದ ನಮ್ಮನೆ ನೆಮ್ಮದಿ ಹಾಳಾಗಿದೆ ಅನ್ನೋದು ನಮಗ್ ತುಂಬಾ ಚೆನ್ನಾಗೇ ಗೊತ್ತು. ಇವಳು ಇಲ್ಲಿ ಒಂದು ಕ್ಷಣ ಇರೋದಕ್ಕೂ ನಾವ್ ಯಾರೂ ಇಷ್ಟಪಡಲ್ಲ. ನೋಡು ಕಾವ್ಯ, ಮೊದ್ಲು ಇಲ್ಲಿಂದ ಹೊರಟೋಗು, ಇಲ್ಲ ಅಂದ್ರೆ ನಾನೇ ಕತ್ತಿಡ್ದು ಆಚೆ ತಳ್ಬೇಕಾಗುತ್ತೆ.
ನೋಡಪ್ಪ ಅರ್ಜುನ್, ನೀನ್ ಕತ್ತಿ ಹಿಡ್ದು ಆಚೆ ತಳ್ಬೇಕಾಗಿರೋದು ನಿನ್ ತಂಗಿ ಕಾವ್ಯನಲ್ಲಪ್ಪ, ನಿನ್ ಹೆಂಡತಿ ಚಾರುಣ್ಯನ.
ಅರೆ ಸುಮಾ, ನೀನಿಲ್ಲಿ?
ಅಮ್ಮ, ನೀನು ಇಲ್ಲಿ? ಓಹೋ, ಯಾಕತ್ಗೆ ನಿಮ್ ತಾಯಿನ ನೋಡಿ ನಿಮಗ್ ಮಾತೇ ಬರ್ತಾ ಇಲ್ವಾ? ಅಯ್ಯೋ, ಅವಳಿಗೆ ಹೇಗಮ್ಮ ಮಾತ್ ಬರುತ್ತೆ? ಮಾಡೋದೆಲ್ಲ ಮಾಡಿ ಈ ಸಂಸಾರನ ಹಾಳ್ ಮಾಡಿ ಎಷ್ಟು ಖುಷಿಯಾಗಿದ್ದಾಳೆ ನೋಡು. ಎಲ್ರೆದ್ರಿಗೂ ಏನು ತಾನ್ ಮಾಡೇ ಇಲ್ಲ ಅನ್ನೋ ಹಾಗೆ ನಾಟಕ ಬೇರೆ ಮಾಡ್ತಿದ್ದಾಳೆ. ಅಷ್ಟಕ್ಕೂ ಅವಳು ಇಷ್ಟೆಲ್ಲ ಮಾಡಿದಾಳೆ ಅನ್ನೋದು ನೀನ್ ಬಂದು ನನ್ನ ಹತ್ರ ಹೇಳಲಿಲ್ಲ ಅಂದಿದ್ರೆ ಏನೂ ಗೊತ್ತಾಗ್ತಿರ್ಲಿಲ್ಲ. ನಾನು ನನ್ ಮಗಳನ್ನ ನಂಬಿ ಮೋಸ ಹೋಗ್ತಿದ್ದೆ.
ಏನು ಏನ್ ಮಾತಾಡ್ತಿದ್ಯಾ ಸುಮಾ? ನನ್ಗೇನು ಅರ್ಥ ಆಗ್ತಿಲ್ಲ. ಅದೇನು ಅಂತ ಸ್ವಲ್ಪ ಬಿಡ್ಸ್ ಹೇಳ್ಬಾರ್ದಾ?
ಸುಧಾಕರ್, ನೀವೆಲ್ರೂ ಅನ್ಕೊಂಡಿರೋ ಹಾಗೆ ಚಾರುಣ್ಯ ನಿಮ್ ಮನೆಗ್ ತಕ್ಕ ಸೊಸೆ ಅಲ್ಲ. ಅವಳು ನಿಮ್ಮೆದ್ರಿಗೆ ನಾಟಕ ಆಡ್ತಿದ್ದಾಳೆ. ಅಷ್ಟಕ್ಕೂ ಅವಳು ಬೇರೆ ಯಾರು ಅಲ್ಲ, ನನ್ ಹೊಟ್ಟೆಲ್ ಹುಟ್ಟಿರೋ ನನ್ ಸ್ವಂತ ಮಗಳು. ಆದ್ರೆ ನಿಮ್ಮೆಲ್ಲರ ಹತ್ರ ಎಲ್ಲಾನು ಮುಚ್ಚಿಟ್ಟು ನಿಮ್ ಮನೆಗ್ ಬಂದು ಸೊಸೆ ಆಗಿ ಸೇರ್ಕೊಂಡಿದ್ದಾಳೆ. ನಿಮ್ ಹತ್ರ ಸುಳ್ಳು ಹೇಳಿ ಈ ಮನೆಗ್ ಬಂದು ಸೇರ್ಕೊಂಡು ನಿಮ್ ಸಂಸಾರನ ಹಾಳ್ ಮಾಡ್ಬೇಕು ಅನ್ನೋ ಯೋಚನೆ ಅವಳದ್ದು. ನನಗೂ ಕೂಡ ಇದ್ ಯಾವ್ದ್ರ ಸುಳಿವೂ ಇರ್ಲಿಲ್ಲ. ನಿನ್ ಮಗಳು ಇರೋ ವಿಷಯನ ನನ್ನ ಹತ್ರ ಹೇಳಿಲ್ಲ ಅಂದಿದ್ದಿದ್ರೆ ನಾನು ಇಲ್ಲಿವರೆಗೂ ಬರ್ತಾನೆ ಇರ್ಲಿಲ್ಲ. ನನ್ ಮಗಳು ಇಂಥ ಕೆಲಸ ಮಾಡಿದಾಳೆ ಅನ್ನೋ ಸುಳಿವು ಕೂಡ ಇಲ್ದೇನೆ ನಾನ್ ಹೇಗ್ ಬರ್ತೀನಿ ಹೇಳು? ಹಣೆಲ್ ಬರ್ದಿರೋದು ಹರಿಹರಕ್ ಹೋದ್ರೂನು ತಪ್ಪಲ್ಲ ಅಂತ ದೊಡ್ಡೋರ್ ಸುಮ್ನೆ ಹೇಳ್ತಾರ. ನನ್ನ ಹಣೆಲಿ ಆ ಕುಡುಕಂಡನ್ನೇ ಮದ್ವೆ ಆಗ್ಬೇಕು ಅಂತ ಇತ್ತು. ಹಾಗಾಗಿ ನಿನ್ ಜೊತೆ ಮದ್ವೆ ಮಾತುಕತೆ ಆಗಿ ಮುರ್ದೋಯ್ತು. ಈ ವಿಷಯನ ನನ್ ತಾಯಿ ಇವಳ ಹತ್ರ ಯಾವಾಗ್ಲೂ ಹೇಳ್ಬಿಟ್ಟಿದ್ದಾರೆ. ಅದನ್ನೇ ಇಟ್ಕೊಂಡು ಇವಳು ನಿನ್ ಮೇಲೆ ಹಗೆ ಸಾಧಿಸೋದಕ್ಕೋಸ್ಕರ ನಿನ್ ಸಂಸಾರನ ಹಾಳ್ ಮಾಡೋದಕ್ಕೆ ಇಲ್ಲಿವರೆಗೂ ಬಂದಿದ್ದಾಳೆ ಕಣೋ. ನನ್ಗೆ ನನ್ನ ಮಗಳು ಒಂದ್ ಸಂಸಾರನ ಹಾಳ್ ಮಾಡೋ ಯೋಚನೆ ಮಾಡಿದಾಳೆ ಅನ್ನೋದು ಗೊತ್ತೇ ಇರ್ಲಿಲ್ಲ. ಇವಳು ಇಂಥ ಕೆಲಸ ಮಾಡ್ತಾಳೆ ಅನ್ನೋ ಯಾವ ಸುಳಿವು ಕೂಡ ನನಗಿರ್ಲಿಲ್ಲ.
ಏನಮ್ಮ ಏನಮ್ಮ ಚಾರು, ನಿನ್ ತಾಯಿ ಹೇಳ್ತಾ ಇರೋದು ನಿಜಾನಾ? ಅಲ್ಲಮ್ಮ, ನಾವು ಅಂತ ತಪ್ಪು ನಿನ್ನ ಹತ್ರ ಏನಮ್ಮ ಮಾಡಿದೀವಿ? ನಿನ್ನ ಸ್ವಂತ ಮಗಳ ಹಾಗೆ ನೋಡ್ಕೊಂಡಿದೀವಿ. ಆದ್ರೆ ನೀನು ಯಾವುದೋ ಹಳೆ ದ್ವೇಷನ ಇಟ್ಕೊಂಡು ನಮ್ಮನೆಗ್ ಬಂದು ನಮ್ ಸಂಸಾರನೇ ಹಾಳು ಮಾಡ್ದ್ಯಲ್ಲಮ್ಮ. ನನ್ ಮಕ್ಳ ಮೇಲೆ ನಾನು ಇಟ್ಟಿರೋ ನಂಬಿಕೆನ ಹಾಳು ಮಾಡ್ದೆ. ನನ್ನ ಹೆಂಡತಿನ ಸಾವು ಬದುಕಿನ ಮಧ್ಯೆ ಹೋರಾಡೋ ಹಾಗೆ ಮಾಡಿದ್ಯಲ್ಲಮ್ಮ.
ಹೌದು ಕಣೆ ಚಾರು, ನೀನು ನೀನಿಂತ ಕೆಲಸ ಮಾಡ್ತೀಯ ಅಂತ ನಾನು ಅಂದ್ಕೊಂಡೇ ಇರ್ಲಿಲ್ಲ ಕಣೆ. ಅಲ್ಲ ಕಣೆ, ಎಲ್ರನ್ನೂ ನಂಬಿಸಿ ಕುತ್ತಿಗೆ ಕುಯ್ಯೋ ಕೆಲಸ ಮಾಡಿದ್ಯಲ್ಲೇ. ಏನೇ ಬಂದಿರೋದು ನಿನಗ್ ದೊಡ್ಡ ರೋಗ? ಯಾವ್ದೋ ಹಳೆ ಕಾಲದಲ್ಲಿ ಆಗಿರೋ ಘಟನೆನ ನೆಂದು ಇವಾಗ ನಿನ್ ಸಂಸಾರನ ನೀನ್ ಹಾಳ್ ಮಾಡ್ಕೊಂಡಿಯಲ್ಲೇ. ನಿನ್ ಮೇಲೆ ಬೆಟ್ಟದಷ್ಟು ನಂಬಿಕೆ ಇತ್ತು, ಆದ್ರೆ ಇವಾಗ ಎಳ್ ಕಾಳಷ್ಟು ನಂಬಿಕೆ ಇಲ್ಲ ಕಣೆ. ನಿನ್ನನ್ನ ಯಾರ್ ನಂಬ್ತಾರೆ ಇನ್ಮೇಲೆ? ಯಾಕೆ ಯಾಕೆ ಹೀಗ್ ಮಾಡ್ದೆ? ನಿನ್ ಸಂಸಾರನ ನಿನ್ ಕೈಯಾರೆ ಯಾಕೆ ಹಾಳ್ ಮಾಡ್ಕೊಂಡೆ? ಲೇ ಚಾರು, ಮದುವೆ ಅನ್ನೋದು ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತೆ ಕಣೆ. ಆ ಭಗವಂತ ಒಂದ್ ಹೆಣ್ಣಿಗೆ ಒಂದ್ ಗಂಡು ಅಂತ ಸೃಷ್ಟಿ ಮಾಡಿರ್ತಾನೆ. ಹಾಗಿರುವಾಗ ಈ ಭೂಮಿ ಮೇಲೆ ನಮ್ಗಿಷ್ಟ ಬಂದವ್ರ ಜೊತೆ ಬದುಕ್ಬೇಕು ಅಂತ ನಾವ್ ಆಸೆ ಪಟ್ರೆ ಅದೆಲ್ಲ ಆಗುತ್ತೇನೆ? ನಿನ್ ತಲೆಗೆ ಅಷ್ಟು ಬರ್ಲಿಲ್ವೇನೆ? ಯಾವ್ದೋ ಹಳೆ ದ್ವೇಷ ಇಟ್ಕೊಂಡು ಇಷ್ಟೆಲ್ಲ ಮಾಡಿ ನನ್ ಸೊಸೆನ ಪ್ರಾಣ ತೆಗಿಯೋ ಕೆಲ್ಸ ಮಾಡ್ಬಿಟ್ಟಿಯಲ್ಲೇ.
ಛೇ ಚಾರುಣ್ಯ, ನನ್ನಿನ್ನ ಎಷ್ಟು ನಂಬಿದೆ, ಆದ್ರೆ ನೀನು ಇಷ್ಟು ದೊಡ್ಡ ಮೋಸ ಮಾಡ್ತೀಯ ಅಂತ ನನ್ ಕನ್ಸಲ್ ಕೂಡ ಅನ್ಕೊಂಡಿರ್ಲಿಲ್ಲ. ನಿನ್ ಮೇಲಿಟ್ಟಿರೋ ನಂಬಿಕೆ ಎಲ್ಲ ನುಚ್ಚು ನೂರು ಆಗೋಯ್ತು ನೋಡು. ಇಷ್ಟೆಲ್ಲ ಗೊತ್ತಾದ್ಮೇಲೂ ಇನ್ಮುಂದೆ ನನ್ ಕಣ್ಣೆದ್ರಿಗೆ ಒಂದು ಕ್ಷಣನೂ ನಿಲ್ಬೇಡ. ನನಗೂ ನಿಮ್ಗೂ ಯಾವ ಸಂಬಂಧನೂ ಇಲ್ಲ. ದಯವಿಟ್ಟು ಇಲ್ಲಿಂದ ಮೊದ್ಲು ಹೊರಟೋಗು. ನಿನ್ನ ನೋಡೋದಕ್ಕೂ ಇಷ್ಟಪಡಲ್ಲ ನಾವು.
ಇವಾಗ ಅರ್ಥ ಆಯ್ತಾ? ಜಾಸ್ತಿ ದಿನ ನಾವು ಸುಳ್ಳು ಹೇಳಿ ಇನ್ನೊಬ್ರ ಜೀವನನ ಹಾಳು ಮಾಡಿ ನಾಟಕ ಮಾಡೋದಕ್ಕಾಗಲ್ಲ. ಒಂದಲ್ಲ ಒಂದಿನ ಸತ್ಯ ಅನ್ನೋದು ಹೊರಗ್ ಬಂದೇ ಬರುತ್ತೆ. ನೀವು ಮೊದ್ಲಿಂದಾನು ಎಷ್ಟೆಲ್ಲ ನಮ್ಮನ್ನ ನಂಬಿಸಿದ್ರಿ, ಆದ್ರೆ ಕೊನೆಗೂ ನೀವೇನು ಅನ್ನೋದು ಎಲ್ರಿಗೂ ಗೊತ್ತಾಯ್ತು ನೋಡಿ. ದಯವಿಟ್ಟು ಇನ್ಮೇಲೆ ಇಲ್ಲಿಂದ ಹೊರಟು ಹೋಗ್ಬೋದು. ನಿಮ್ಗೂ ನಮಗೂ ಯಾವ ಸಂಬಂಧನೂ ಇಲ್ಲ. ನನ್ನ ಅಣ್ಣನ ಬದುಕಲಿ ನೀವಿದ್ರಿ ಅನ್ನೋದನ್ನ ಅವನು ಮರಿತಾನೆ, ನಮ್ ಬದುಕಲಿ ನೀವಿದ್ರಿ ಅನ್ನೋದನ್ನ ನಾವು ಮರಿತೀವಿ.
ಇಲ್ಲ ಕಾವ್ಯ, ಇಷ್ಟೆಲ್ಲ ಮಾಡಿರೋಳ್ನ ಹಾಗೆ ಸುಮ್ಮನೆ ಮಾತ್ರ ಬಿಡ್ಬಾರ್ದು. ಮೊದಲು ಪೊಲೀಸಿಗೆ ಫೋನ್ ಮಾಡಿ ಇವಳು ಮಾಡಿರೋ ಎಲ್ಲ ಗನಂದಾರಿ ಕೆಲ್ಸನ ಹೇಳಿ ಪೊಲೀಸ್ ಸ್ಟೇಷನಲ್ಲಿ ಜೀವನ ಪರ್ಯಂತ ಕಳಿಬೇಕು, ಹಾಗೆ ಮಾಡ್ಬೇಕು.
ನೋಡಪ್ಪ, ನನ್ನ ಮಗಳಿಂದ ತುಂಬಾ ದೊಡ್ಡ ತಪ್ಪಾಗಿದೆ. ತಿಳಿದೇ ತಿಳಿದನೋ ತಪ್ಪು ಮಾಡಿದಾಳೆ. ದಯವಿಟ್ಟು ಅವಳು ಮಾಡಿರೋ ತಪ್ಪನ್ನ ಇದು ಒಂದ್ಸಾರಿ ಕ್ಷಮಿಸ್ಬೇಡಿ. ಇನ್ ಯಾವತ್ತು ಅವಳು ನಿಮ್ ಜೀವನಕ್ಕೆ ಬರ್ದೇ ಇರೋ ಹಾಗೆ ನಾನ್ ನೋಡ್ಕೊಳ್ತೀನಿ. ದಯವಿಟ್ಟು ಈ ಪೊಲೀಸು ಕೇಸು ಸ್ಟೇಷನ್ ಅಂತೆಲ್ಲ ಹೋಗಿ ನನ್ನ ಮಗಳ ಜೀವನನ ಹಾಳು ಮಾಡಬೇಡಿ. ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ. ದಯವಿಟ್ಟು ಇದೊಂದು ನಡ್ಸ್ಕೊಡಪ್ಪ. ಚಾರು ಮಾಡಿರೋ ದ್ರೋಹಕ್ಕೆ ಅರ್ಜುನ್ ಅವಳ ಜೀವನ ಪರ್ಯಂತ ಜೈಲಲ್ಲೇ ಕೊಳಿಸ್ಬೇಕು ಅಂತ ಯೋಚನೆ ಮಾಡ್ತಾನೆ. ಆದ್ರೆ ಚಾರು ತಾಯಿ ಸುಮಾ ಹೇಗಾದ್ರೂ ಮಾಡಿ ತನ್ನ ಮಗಳನ್ನ ತಾನ್ ಬದಲಾಯಿಸ್ಕೋತೀನಿ ಅಂತ ಅವಳ ಜೊತೆ ಕರ್ಕೊಂಡು ಹೋಗ್ತಾಳೆ. ಮಕ್ಕಳು ಅದೆಷ್ಟೇ ಕೆಟ್ಟವರಾಗಿದ್ರು, ಎಷ್ಟೇ ಕೆಟ್ಟ ಕೆಲಸ ಮಾಡಿದ್ರು ತಂದೆ ತಾಯಿ ಮಾತ್ರ ಮಕ್ಕಳನ್ನ ಯಾವತ್ತೂ ಬಿಟ್ಕೊಡೋದಿಲ್ಲ. ಹಾಗೆ ಚಾರು ತಾಯಿ ಕೂಡ ಚಾರುನ ಕರ್ಕೊಂಡು ಹೋಗ್ತಾಳೆ. ಒಮ್ಮಗಳೇ, ನಮ್ಮನ್ನ ದಯವಿಟ್ಟು ಕ್ಷಮಿಸ್ಬಿಡೆ. ಅವಳ ಮಾತನ್ನ ನಂಬಿ ನಿನ್ ಮೇಲೆ ಅನುಮಾನ ಪಟ್ಬಿಟ್ಟಿ. ಯಾವತ್ತು ಇನ್ ಯಾವತ್ತೂ ಹೀಗ್ ಮಾಡಲ್ಲ ಕಣೆ. ಅಯ್ಯೋ ಅಜ್ಜಿ, ಅಂತೂ ಇಂತೂ ಎಲ್ಲ ಒಳ್ಳೇದಾಯ್ತಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡಿ. ಇವಾಗ ಸುಮ್ಮನೆ ಯಾಕೆ ನೀವು ಕ್ಷಮೆ ಕೇಳ್ತೀರಾ? ಅಯ್ಯೋಯ್ಯೋಯ್ಯೋ, ನಾನು ಆ ಚಾರುಣ್ಯನ ಎಷ್ಟು ಒಳ್ಳೆಯವಳು ಅನ್ಕೊಂಡಿದ್ದೆ, ಆದ್ರೆ ಅವಳು ಇಷ್ಟೆಲ್ಲ ಮಾಡಿದಾಳ. ಪಾಪ, ಆ ಹುಡುಗಿ ಮೇಲೆ ಎಷ್ಟು ದೊಡ್ಡ ಆಪಾದನೆ ಮಾಡ್ಬಿಟ್ಲು. ನಾವೆಲ್ರೂ ಅವಳೇ ತಪ್ಪು ಮಾಡಿದಾಳೆ ಅನ್ಕೊಂಡು ಆ ಹುಡುಗಿಗೆ ಅನ್ಬಾರ್ದು ಅಂದ್ಬಿಟ್ವಿ. ನಾನಿವತ್ತು ಹಾಸ್ಪಿಟಲಿಗೆ ಹೋಗಿಲ್ಲ ಅಂದಿದ್ದಿದ್ರೆ ಇರೋ ಸತ್ಯ ಗೊತ್ತೇ ಆಗ್ತಿರ್ಲಿಲ್ಲ. ಎಲ್ರ ದೃಷ್ಟಿಲೂ ಕಾವ್ಯನೇ ಕೆಟ್ಟವಳಾಗ್ಬಿಡ್ತಿದ್ಲು ಪಾಪ. ಅರೆ, ಇದೇನೇ ಗೌರಿ ಒಬ್ಳೊಬ್ಳೆ ಮಾತಾಡ್ತಾ ಬರ್ತಿದ್ಯಾ, ಏನಾಯ್ತೆ? ಕುಸುಮ ಕೇಳಿದ ಪ್ರಶ್ನೆಗೆ ಗೌರಿ ನೋಡಿರೋ ಎಲ್ಲ ವಿಷಯನೂ ಹೇಳ್ಕೊತಾಳೆ. ಅಯ್ಯೋ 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 ಅಯ್ಯೋ, ಏನೇ ಹೇಳ್ತಿದ್ಯಾ? ಮನೆ ಸೊಸೆ ಮನೆ ಸೊಸೆ ಅಂತ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇದ್ರು, ಅವಳು ಅಂತ ಕೆಲಸ ಮಾಡಿದಾಳ. ಅಕ್ಕಪಕ್ಕದ ಮನೆಯವರಿಗೆ ನಾವು ಒಳ್ಳೇದ್ ಮಾಡಿದ್ರು ಕಷ್ಟನೇ, ಕೆಟ್ಟದ್ ಮಾಡಿದ್ರು ಕಷ್ಟನೇ. ಕಾವ್ಯ ಒಳ್ಳೆಯವಳು, ಚಾರು ಕೆಟ್ಟೋಳು ಅಂತ ಗೊತ್ತಾದ ಕೂಡ್ಲೇನೆ ಆ ಹೀರೋಯಿ ಕುಸುಮಾ ಮತ್ತೆ ಗೌರಿ ಎಲ್ರಿಗೂ ಡಂಗೂರ ಸಾರ್ತಾ ಹೋಗ್ತಾರೆ. ಅದೇ ಅವತ್ತೇ ಹೇಳಿದ್ನಲ್ಲ, ಒಟ್ನಲ್ಲಿ ಏನೇ ಆದ್ರೂ ಆಡ್ಕೊಳ್ಳೋದ್ ಮಾತ್ರ ಬಿಡೋದೇ ಇಲ್ಲ.
ಕೊನೆಗೂ ಗಿರಿಜನ ಆರೋಗ್ಯ ಸುಧಾರಿಸುತ್ತೆ. ಮೊದಲಿನ ಹಾಗೆ ಮನೆಯವರೆಲ್ಲರೂ ಮತ್ತೆ ಒಂದಾಗ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾವಿನ್ನ ಹೊರಡ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ.